ಅಲೆ ಗುರ್ತಿಜ್ಜಿ. ಸೋಲೊಂಜಿ ಹೊಸ ಬಸ್ ಫಸ್ಟ್ ಟೈಮ್ ಬರೋದಿಲ್ಲ ಎಂಕ್. ಏರನೊಂಜಿ ಪುಣ್ಯಾತ್ಮೇರ್ನ ಕಾರ್ ತಿಕ್ಕಂಡು unexpected ಸೂರ್ಯ ಟೆಂಪಲ್ ಬಲ ಬಲ ಪುತ್ತೂರು ಪೋಯ್ ಬಲ ಇಲ್ಲಿತ್ತೆ ಪೋಂದಿಲ್ಲ. Hi guys, welcome back to my YouTube channel. ಎಂಕ್ಲಿನಿ ಒಂಜಿ ದೇವಸ್ಥಾನ ಪೋದಿಲ್ಲ ದೂರ ಪಂಡ ಆರಿಕೋಡಿಗ್. ಯಾನು ಅಕ್ಷತ, ಅಕ್ಷತನ ಅಕ್ಕ ಬೊಕ್ಕೆ ನಮ್ಮ ಬರ್ಪೇರು. ಅಂಚ ನಾಲ್ ಜನ ಪೋಂದುಲ್ಲ. ಅಕ್ಲ ಅಲ್ಪ ಬಸ್ ಸ್ಟ್ಯಾಂಡ್ ಉಂತುವೆ ಬಂತೀರು. ಅಂಚಾದ್ ಎಂಕ್ಲಿತ್ತೆ ಪೋಡಾಡಿಗ್ ಅಕ್ಲು ಎತ್ತೆರಾಂಡ್ ನನ್ನ ಪೋಪುನ ಎಂಕ್ಲು. ತೂಲೆ ನಮ್ಮ ನೀಕ್ಷ ಬತ್ತದಾಲು. ಹಾಯ್ ಮನ್ಪುಲೆ, ಹಾಯ್. ಅಲೆ ಗುರ್ತಿಜ್ಜಿ. ತೂಲೊಂಜಿ ಹೊಸ ಬಸ್ ಫಸ್ಟ್ ಟೈಮ್ ಬರೋದಿಲ್ಲ ಎಂಕ್ಲು. ಇತ್ತೆ ಉಪ್ಪಿನಂಗಡಿ ತೂಲೆ ಮುಕುಲು. ಎಂಕ್ಲಿತ್ತೆ ಉಜ್ಜಿರಿಡ್ ಜತ್ತದ ರಿಕ್ಷಾಡ್ ಪೋಂದುಲ್ಲ. ಆರಿಕೋಡಿಗ್ ದೇವಸ್ಥಾನಗ್ ಇತ್ತೆ ಎತ್ತನಾತ್ರ ಎಂಕ್ಲು. ಬೊಕ್ಕ ನನ ಏತ್ ಪತ್ತೊಂಜರೆಕ್ಕ ದಾನ ಪೂಜೆ ಉಂಡಿಗೆ. ಅಂಚದ ಆ ಗಂಟೆಗೆ ಎತ್ತುಗ ಪಂಡದ್ ಬತ್ತುನ ಎಂಕ್ಲು. ಇತ್ತೆ ಎತ್ತು ಪತ್ತೊಂಜಿ ಕಾಲದಾನ ಅಂಡ್ ಇತ್ತೆ ಎಂಕ್ಲು ಎತ್ತುನಾತ್ರ ಇದೆ. ಇಂದು ಇಡೆ ಬರ್ಪುನಕ್ಲು ಮತ್ತ ದಾದ ಪಂಡ ಗೊತ್ತಿಜ್ಜನಕ್ಲು ಮತ್ತ ಬರ್ಪುನಕ್ಲು ಉಜ್ಜಿರೆಡ್ ಜಪ್ಪುಲೆ. ಡೈರೆಕ್ಟ್ ಬಸ್ ಉಂಡು, ಧರ್ಮಸ್ಥಳದ ಬಸ್ ಡೈರೆಕ್ಟ್ ಬತ್ತದು ಉಜ್ಜಿರೆಡ್ ಜತ್ತದು ಅಲ್ಪರ್ದು ರಿಕ್ಷಾಡ್ ಬತ್ತನಾಂಡ 50 ರುಪೀಸ್ ಓರಿಯಾಗ್. ಬೊಕ ಮಂತೊಂದು ಬರ್ಪುನಾಂಡ ಜಾಸ್ತಿ ಆಪುಂಡು. ಐಕ್ ಮಂತೊಂದು ಬರೊಡ್ಚಿ, ಬರ್ಪುನ ರಿಕ್ಷಾಡ್ ಬಲೆ. ಎಂಕ್ಲು ದೇವಸ್ಥಾನದ ಪೋದು ಬತ್ತ ಪ್ರಸಾದ ನೋಡತ್ತೆ ಎಂಕ್ಲ. ಬೊಕ್ಕ ಉಲಾಯಿ ವೀಡಿಯೋ ಪೂರ ದೆಪ್ಪರಿಜ್ಜ, ಅಂಚಾದ್ ಎಂಕ್ಲು ವೀಡಿಯೋ ಮಂತಿಜ್ಜ. ಬೊಕ್ಕ ಪ್ರಸಾದ ದೆತ್ತೊಂದು ಬೊಕ್ಕ ಪಿದಾಡುನ ಎಂಕುಲು ಮುಲ್ಪರ್ದ್. ಉಂದೇ ಒಂಜಿ ದಾಯ್ತನ ಆತುಂಡು ಫ್ರೂಟ್ಸ್, ಡ್ರ್ಯಾಗನ್ ಫ್ರೂಟ್ಸ್ ಲೆಕ್ಕ ಉಂಡು. ಶೋಕುಂಡದ ಪಾರ್ಕ್, ಎಲ್ಯ ಪಾರ್ಕ್. ನಮ್ಮ ಐತು ಜನ ಬರ್ತದ ಆಂಡ ಪ್ರಸಾದ ಪುರದ ತೊಂತೆ ಪೋಂದುಲ್ಲ. ಫಸ್ಟ್ ಬಡ ಒಂದುಂಡು, ಫಸ್ಟ್ ಹೋಟೆಲ್ ಪೋಡು, ದಾದಾಂಡಲ ತಿನ್ಯರೆ ತೂವೊಡು.
ವನಸ್ ಅಲ್ಪ ಒಂಜಿ ಹೋಟೆಲ್ ಉಂಡು ತೋಜೊಂದುಂಡು. ಅಲ್ಪ ಹೋಟೆಲ್ ವನಸ್ ಉಂಡ ದಾದಂದ್ ಗೊತ್ತುಜಿ. ವನಸ್ ಇತ್ತುಂಡ ಉಂಡುದು ಪೋಪುನು ಬೊಕ್ಕ. ಮುಲ್ಪ ರಿಕ್ಷಾ ತಿಕ್ಕೊಂದಿಜ್ಜಿ. ರಿಕ್ಷಾಲ ಇಜ್ಜತಮ್ಮ, ರಿಕ್ಷಾಲ ಇಜ್ಜಿ. ತೂವೊಡತ್ತೆ ರಿಕ್ಷಾ ದಾದ ಅನ್ಪುಂಡು. ಮೂಲೊಂಜಿ ಹೋಟೆಲ್ ಇತ್ತುಂಡು, ಅಡೆಗ್ ಗಂಜಿ ವನಸ್ ಮನ್ಪೆರೆ ಬತ್ತದ ಎಂಕುಲು. ಎಂಕ್ಲೆನ ಮನಸ್ ಮಾತ ಆಂಡ್. ಎಂಕ್ಲು ಇತ್ತೆ ಒಂಜಿ ಪೋಪುನು. ಏರನೊಂಜಿ ಪುಣ್ಯಾತ್ಮೆರ್ನ ಕಾರ್ ತಿಕ್ಕುಂಡು, ಲೆತ್ತೇರು ಬಲೆಂದ್. ಬೊಕ್ಕ ಮೂಲು ರಿಕ್ಷಾಲ ಇಜ್ಜಂಡ್. ಸೊ ಅಂಚ ಎಂಕ್ಲು ಕಾರ್ಡ್ ಪೋಪುನು. ಕಾರ್ಡ್ ಉಜಿರೆ ಮುಟ್ಟ ಪೋದು ಬೊಕ್ಕ ಅಲ್ಪರ್ದ್ ಬಸ್ ಪೋಪುನು. ಜನ ಉಲ್ಲ. ಇತ್ತೆ ಅನ್ಎಕ್ಸ್ಪೆಕ್ಟೆಡ್ ಆದ್ ಇತ್ತೆ ಸೂರ್ಯ ಟೆಂಪಲ್ ಪೋದು. ಇಲ್ಲಿ ಗೊತ್ತಿಜ್ಜಂಡ್ ಈ ಕಾರ್ದ ಸೂರ್ಯ ಟೆಂಪಲ್ ಓಪನ್ ಆಗ್ತದೆ. ಅಂಚಾದ್ ಬರ್ಪರ ಕೇಂಡೆರ್, ಅಂಚ ಎಂಕುಲು ಪೋವೊಂದು. ಇತ್ತೆ ಸೂರ್ಯ ಟೆಂಪಲ್ಗೆ ಬರ್ತಾ, ಸೂರ್ಯ ಟೆಂಪಲ್ಗೆ ಪೋಂದುಲ್ಲ. ನಮ್ಮ ಎನ್ನಿದೆ ಇಜ್ಜಂಡ್ ಸೂರ್ಯ ಟೆಂಪಲ್ಗೆ ಬರ್ಪ ಬಂದು. ಆಡಲ್ಲ ಗೊತ್ತಿಜ್ಜಂದೆ ಬತ್ತೆ ಎಂಕುಲು.
ಅವು ಆಯ್ತು ಮೂಜರೆ ಸಾವಿರ ಮುಲ್ಪ ಮೂಜರೆ ಮೂಜರೆ ಮೂಜಿ ಅಲ್ಪ ನಾಲ್ ನಾಲ್ಕು ಅಲ್ಪ ಕೊಡೋದಿಲ್ಲ ಅವ ಕಂಡಿಲ್ಲ ಅವ್ನು ಪನ್ನೊಂದು ರೇಟ್ ತಿಕ್ಕೊಂಡಾತ ಕೆಲವು ಸರಿ ಈ ಮೆಟ್ಲ ಬರ್.
ಎಂಕ್ಲು ದೇವಸ್ಥಾನ ಪೂರ ಪೋದು ಬತ್ತ, ಉಲಯಿ ಪೋದು ಬತ್ತ. ಇತ್ತೆ ಕುಲೊಂದುಲ್ಲ. ಎಂಕ್ಲು ಅಲ್ಪನೆ ವನಸ್ ಮಂತ್ ಬತ್ತ. ಇಜ್ಜಂಡ ಮೂಲು ದೇವರ ಪ್ರಸಾದ ಇತ್ತುಂಡು, ಮೂಲು ಉನ್ನಿಯೆರೆ ಇತ್ತುಂಡು. ಎಂಕ್ಲೆಗ್ ಗೊತ್ತಿಜ್ಜಂಡ್ ಇಡೆ ಬರ್ಪ ಪಂಡುದು. ಇಜ್ಜಂಡ ಎಂಕ್ಲು ವನಸ್ ಮನ್ಪಂದೆ ಬತ್ತುದು. ಅಂಚಾದ್ ಎಂಕ್ಲು ಉಂಡುದು ಬತ್ತಿನ ಹಿಡ್ದು ಅದು ವನಸ್ಸುಗು ತೂವೊಡತ್ತೆ ನನ ದಾದ ನಮಕ್. ಬಲ ಇಂದೆಂಗ್ಲ ಬುಡೊಂದಿಜ್ಜಿ ನಾಯಿ. ಐಕ್ ನಮ್ಮ ಇಷ್ಟ ಆತ. ನಮ್ಮ ಪಿರಾವಡೆ ಬರೊಂದುಂಡೆ ಕಾರ್ದು ಬೊಕ್ಕ. ಬಲ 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 ಪುತ್ತೂರು ಪೋಯಿ ಬಲ. ಅವಯ್ಯ ಬರೊಂದುಂಡು. ನಮ್ಮ ದನಿ ಅಲ್ಪ ವನಸ್ ಮಂತ್ ಬತ್ತಿತ್ತ. ಆಂಡ್ಲ ಮುಲ್ಪೊಂತೆ ಪ್ರಸಾದ ಪಂಡುದು ಚೂರು ಉಂಡ ಮಾತೆರ್ಲ ಆತೆ. ಇತ್ತೆ ನನ್ನ ಪೋಪುನ ಎಂಕ್. ಇಂದೆ ತುಲೆ ಸೂರ್ಯ ಟೆಂಪಲ್. ಇಗ್ಲಿತ್ತೆ ಪೋಂದುಲ್ಲ. ಜಾರುಂಡು ಜಾರುಂಡು ಮಾರೆ, ಭಯಂಕರ ನೆಲ. ಉಂದು ದಾದನ ಹರಕೆ ಪಾಡುನ ಪ್ಲೇಸ್. ಮೂಲು ಮಂಗ ಮತ್ತ ಉಂಡು. ಅಂಡ ಇತ್ತೆ ತೋಜೊಂದಿಜ್ಜಿ ಓಲು ಉಂಡು. ಬಟ್ ಮಂಗ ಮತ್ತ ಉಂಡು. ಉಂದೊಂಜಿ ಕೆರೆ ಉಂಡು.
ನಾನು ನಿನ್ನ Youtube ಸ್ಟಾರ್ಟ್ ಮಾಡ್ಕೊಡ.
ಶೋಕುಂಡತ ಪ್ಲೇಸ್.
ಈ ಕುಲ್ಲಿಗೆ ಸ್ವಲ್ಪ ತಿರ್ತಿ ಫೋಟೋ ಅವ.
ಮುಲ್ದಾದಿತ್ತನ್ ಪಂಡ ಪರಕ್ಕೆದ ಪೂರ ಪಾಡ್ ನಾವು ಇತ್ತಂಡ್. ಅಂಚ ಅಲ್ಪ ವೀಡಿಯೋ ಪೂರ ದೆಪ್ಪೆರಿಜ್ಜಾಂಡ. ಅಂಚಾದ್ ಎಂಕ್ಲು ವೀಡಿಯೋ ದೆತ್ತಿಜ. ನನ ಪೋಪುನ ಇಲ್ಲಡೆ. ಅಡೆ ಪೋದಿತ್ತತ. ಆಂಡಲ ಈ ನಾಯಿ ಎಂಕ್ಲೆನ್ ಬುಡೊಂದಿಜ್ಜಿ. ಜನ್ಮ ಜನ್ಮದ ಬಂಧನ ಎಂಕ್ಲೆನ. ನಮ್ಮ ಅಂಗಡಿ ಬರ್ತದ ಒಂದು ಬಾರಿ ಶೋಕುಂಡು. ಕೊಂಚ ತುಲೆ, ಇಂದೊಂಜಿ ಶೋಕುಂಡು ತುಲೆ. ಎದುರು ಪಾಡ್ಬೇರತ್ತ ಇಲ್ಲದಿದ್ದರು ಶೋಕುಂಡು. ಬಟ್ 250 ಎಂಕ್ಲಿಕ್ಕೆ. ಬೊಕ್ಕ ದಾಲ ಶೋಕುಂಡು ಕೊರಗಜ್ಜ ಅನ್ನತುಲ. ಎಂಕ್ಲೊಟ್ಟಿಗೆ ಬತ್ತಿನಕ್ಲು ಪರ್ಚೇಸ್ ಮಂತೊಂದುಲ್ಲೆರ್. ತುಲೆ, ಒಂದು ದೇವಸ್ಥಾನ ಬಂದಾಂಡು. ಪೋಯಿನ ತಕ್ಷಣ ಬಂದಾಂಡು. ನಮ್ಮ ಲಕ್ ಪನೋಡು ದೇವರೆನ್ ತೂಯೆರ್ ತಿಕ್ಕಂಡು. ಇಜ್ಜಾಂಡ ಪಿದೆಡ್ದು ನಟ್ಟದ್ ಪೋಡಿತ್ತಂಡು. ತುಲೆ, ಮೂಲು ಶೋಕುಂಡು ಮಾರೆ. ಗಾರ್ಡನ್ ಪೂರ ಮಂತುದೆರ್, ಬಾರಿ ಶೋಕುಂಡು. ಇತ್ತೆ ಕಲ್ಲೇರಿಡುಲ್ಲ ಎಂಕ್ಲೆಗ್ ಅಲ್ಪ ಗಾಡಿಡ್ ಬುಡ್ದು ಪೋಯಿರು ಕಲ್ಲೇರಿಗ್. ಇತ್ತೆ ನನ ಎಂಕ್ಲು ಓಡೆಗಮ್ಮ ಉಪ್ಪಿನಂಗಡಿ, ಉಪ್ಪಿನಂಗಡಿ ಹೋಗುನೆ. ಬೊಕ್ಕ ಪುತ್ತೂರು, ಪುತ್ತೂರು ಡೈರೆಕ್ಟ್ ಬಸ್ ತಿಕ್ಕುಂಡ ಡೈರೆಕ್ಟ್ ಹೋಗು. ಎಂಕುಲು ಕಲ್ಲೇರಿಡ್ ಉಂತುದ, ಬಸ್ ಬತ್ತಿಜಿ. ಮೂಜರೆಗ್ ಬತ್ತು ಉಂತುದ. ಒಂಜಿ ಬಸ್ ಬತ್ತುಂಡು. ಆ ಕಂಡಕ್ಟರ್ಗ್ ನೆರ್ಪುನೇನ ಡ್ರೈವರ್ ನೆರ್ಪುನೇನ ಗೊತ್ತಿಜ್ಜಿ. ಬೋರ್ಡ್ ಬೋರ್ಡ್ ಎಂಕ್ಲೆನ್ ಬುಡ್ದು ಪೋಯಿ. ನನ ಕಾತೊಂದುಲ್ಲ. 4 ಗಂಟೆ ಕರಿಂಡು, ನನ್ಲ ಒಂಜಿಲ ಬಸ್ಸೇ ಬತ್ತಿ. ಮುಲ್ಪ ಬಸ್ತ ಕೈತಡೆ ಬತ್ತುನಲ ಸೀದಾ ಬುಡ್ದು ಪೋಯಿ. ನೆರ್ಪರ ನೆರ್ಲೆಮ್ಮ ಡ್ರೈವರ್, ಗೌರ್ಮೆಂಟ್ ಡ್ರೈವರ್.
ಗೌರ್ಮೆಂಟ್ ಏರ್ನ ವಯಸ್ಸೈತೆ, ಎಂಕ್ಲ ವಯಸ್ಸೈತೆ ಐವೆನ್ ತಿನ್ಪುಡು.
ಅಂದ್ ಆಂಡ್ಲ ಒಂಜಿ ಅಂಚ ಪೋಯರ ಬಲ್ಲಿ. ನಮಕ್ ಫ್ರೀ ಬಂದದ್ದು ಸೀದಾ ಬುಡ್ದು ಪೋಪುನೇನ. ಇತ್ತೆ ಉಪ್ಪಿನಂಗಡಿ ಉಲ್ಲ. ಉಪ್ಪಿನಂಗಡಿಗೆ ಬತ್ತ. ಪ್ರೈವೇಟ್ ಬಸ್ ಬತ್ತಿನ ಎಂಕುಲು ಉಪ್ಪಿನಂಗಡಿಗೆ. ಎಕಡ್ದ ಬಸ್ ಡೈರೆಕ್ಟ್ ಬಸ್ ಇತ್ತು ಪುತ್ತೂರುಗು. ಇತ್ತೆ ಉಪ್ಪಿನಂಗಡಿ ಬತ್ತಿದ್ದು ಮುಲ್ಪಡ್ದು ವಾಪಸ್ ಎಂಕುಲು ಪುತ್ತೂರು. ಎಂಕುಲು ಎತ್ಯ ಇಲ್ಲದಲ್ಪ ಪೋಂದುಲ್ಲ. ಏತೋ ದಿನ ಇನ್ನೊಂದಿತ್ತು ಎಂಕ್ಲಡೆ ಪೋಡ ಆ ದೇವಸ್ಥಾನ ಪೋಡು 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 ಬಂದು. ಫೈನಲ್ ಎಂಕ್ಲು ಪೋದು ಬತ್ತ. ಐತೊಟ್ಟಿಗೆ ಗೊತ್ತಿಜ್ಜಂದೆ ಸೂರ್ಯ ಟೆಂಪಲ್ಗ್ಲ ಪೋದು ಬತ್ತ. ಎಂಚಾಣಮ್ಮ? Super super. ನನ್ನ ರಜೆ ಆಯ್ತು, ಅಂಚೆ ಚೂರು ತಿರ್ಗುನೆ ದೇವಸ್ಥಾನ ಮತ್ತೆ ಹೋಗ್ಬೇಕು.
ಒರಲ ಪೋತುಜಿ ಯಾನ್ ಅರಿಕೋಡಿಗ್. ಅಂಚ ಒರಾಂಡಲ ಪೋಡೊಂದಿತ್ತಂಡ್. ಬೊಕ್ಕ ಬೇಲೆಗ್ ಪೂರ ಪೋಯಿ ಬೊಕ್ಕ ಪೋಯೆರೆ ಆಪುಜಿ ಪಂಡುದು ಒರ ಪೋದು ಬರ್ಕ ಪಂಡುದು ಪೋಯಿನ ಎಂಕುಲು. ಆತೆ ಇನಿತ ವ್ಲಾಗ್. ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಂತೊಂದಿಪ್ಪುಲೆ. Bye bye.